ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಇಲ್ಲಿ ಲಕ್ಷ್ಮಿ ಕೂಡ ಪಾರ್ಟಿಗೆ ಜಾಯ್ನ್ ಆದ್ಲ. ಓ ಮೈ ಗಾಡ್, ಕಾವೇರಿ ಕತೆ ಹೇಳತೀರೋದು. ಜೊತೆಗೆ ಈ ಕಡೆ ಮತ್ತೆ ಕೀರ್ತಿ ಕುಸ್ತು ಬಿದ್ದದ್ದು ಯಾಕೆ? ಪ್ರಜ್ಞೆ ತಪ್ಪಿದ ಕೀರ್ತಿ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಪ್ರೀತ್ ಅವರು ಪಾರ್ಟಿ ಮಾಡಲೇಬೇಕು, ಯಾಕಂದರೆ ಕಾವೇರಿ ಅದಕ್ಕೆ ಜೈಲ್ಗೆ ಹೋಗಿದ್ದಾರೆ, ತಪ್ಪಿಗೆ ಶಿಕ್ಷೆ ಆಗಿದೆ ಅಂದಮೇಲೆ ಪಾರ್ಟಿ ಮಾಡದೆ ಇರೋಕ್ಕಾಗತ್ತಾ? ಹೋಗಿ ಲಕ್ಷ್ಮಿನ ಕರ್ಕೊಂಡು ಬರ್ತೀನಿ ಅಂತ ಬರ್ತಾರೆ. ಆದರೆ ಮೇಲ್ಗಡೆ ಅಲ್ಲಿ ಕಾರುಣ್ಯ ಮತ್ತು ಗಂಗಕ್ಕ ಇಬ್ಬರು ಕೂಡ ಹೋಗಿರ್ತಾರೆ. ಕೀರ್ತಿ ಮಲ್ಕೊಂಡಿರ್ತಾಳೆ. ಅದರ ನಡುವೆ ಬೊಂಬೆಗಳನ್ನೆಲ್ಲ ನೋಡ್ತಾರೆ ಗಂಗಕ್ಕ. ಜೊತೆಗೆ ಆ ಒಂದು ಇಯರ್ ಫೋನ್ನ ಕೂಡ ತಗೋತಾರೆ. ಬಟ್ ಆಲ್ರೆಡಿ ಅಲ್ಲಿ ಬೇಸ್ಮೆಂಟಲ್ಲಿ ವಿಧಿ ಮತ್ತು ಲವರ್ ಇಬ್ಬರು ಕೂಡ ಆ ಒಂದು ಮಾನಿಟರ್ನ ಗಮನಿಸಿದ್ದಾರೆ. ಯಾರಿರ್ಬೋದು, ಏನು ಕತೆ ಅಂತ ನೋಡ್ತಿದ್ದಾರೆ. ಮಾನಿಟರಲ್ಲಿ ಕೀರ್ತಿ ಮನೆ ಕಾಣಿಸ್ತದೆ, ಟೆಡಿ ಬೇರ್ ಕಾಣಿಸ್ತದೆ, ಬಟ್ ಅದು ಯಾರ್ದು ಏನು ಅಂತ ಗೊತ್ತಾಗ್ತಾ ಇಲ್ಲ. Because ಆ ಒಂದು ಕ್ಯಾಮ್ರಾ ಯಾರ ಮುಖನ ಕೂಡ ಕ್ಯಾಪ್ಚರ್ ಮಾಡ್ತಾ ಇಲ್ಲ. Because ಆ ಕೀರ್ತಿ ಮಲ್ಕೊಂಡಿರೋದ್ರಿಂದ ಅದಷ್ಟೇ ಹಾಸಿಗೆ ಮಾತ್ರ ಕಾಣಿಸ್ತಾ ಇದೆ ಬೆಡ್. ಈ ಕಡೆ ಏನಿರ್ಬೋದು ಇದು ಅಂತ ಅನ್ಕೋತಿದ್ದಾಗೆ ಮಾತನಾಡ್ತಾರೆ, ಕೇಳಿಸ್ಕೊಂಡ್ಬಿಡ್ತಾರೆ. ಇಲ್ಲಿ ಗಂಗಕ್ಕ ಯಾರೋ ಮಾತಾಡ್ತಿದ್ದಾರೆ ಕಾರುಣ್ಯ ಮೇಡಮ್ ಅಂತ. ಯಾರಿರ್ಬೋದು ಅಂತ ಅನ್ಕೊಂಡಿದ್ದೆ, ಕೊಡಿಲೆ ಅಂತ ತಗೋತಾರೆ. ನಂತರ ಕಿವಿಗೆ ಹಾಕೊಳ್ಳಿ ಕೇಳಿಸುತ್ತೆ ಅಂತಿದ್ದಾಗೆ ವಿಧಿ ಮಾತಾಡೋಕೆ ಶುರು ಮಾಡ್ತಾಳೆ. ಯಾರಿದು, ಯಾರಿದ್ದೀರಾ ಇಲ್ಲಿ ಅಂತ. ತಕ್ಷಣ ಈ ಕಡೆ ಕಾರುಣ್ಯ ಅವರು ಕೇಳಿಸ್ಕೊಂಡ್ಬಿಡ್ತಾರೆ. ವಿಧಿ ವಾಯ್ಸು, ವಿಧಿ ಮಾತಾಡ್ತಿದ್ದಾಳೆ, ವಿಧಿಗೆ ಗೊತ್ತಾಯ್ತು, ವಿಧಿ ಯಾಕಲ್ಲಿ ಹೋದ್ಲು ಅನ್ಕೋತಿದ್ದಾಗೆ, ಹೌದಾ ವಿಧಿ ಮೇಡಮ್ ಹೋಗಿದ್ದಾರೆ, ಅವ್ರಿಗೆ ಏನಾದರೂ ಸಿಕ್ಬಿದ್ರೆ ಮುಗೀತು ನಮ್ಮ ಕತೆ, ಹಿಡ್ದಾಕ್ಬಿಡ್ತಾರೆ, ಮೊದಲು ಹೇಗಾದರೂ ಮಾಡಿ ಸರಿಪಡಿಸ್ಲೇಬೇಕು ಮೇಡಮ್, ಮೊದಲು ಆ ಕ್ಯಾಮ್ರಾ ತೆಗಿರಿ, ನಾವೆಲ್ಲ ಕಾಣಿಸ್ತೀವ ಅಂದಕ ಹೌದು ಕಾಣಿಸ್ತೀವಿ ಅಂತಾರೆ. ಹಾಗಿದ್ರೆ ಇರಿ ಬರ್ತೀನಿ ಅಂತ ಹೇಳಿ ಇಲ್ಲಿ ಗಂಗಕ್ಕ ಮೊದಲು ಟೆರೆಸ್ ಹತ್ರ ಬಂದಿದ್ದಾರೆ, ಬೇಸ್ಮೆಂಟ್ ಹತ್ರಕ್ಕೆ, ಮತ್ತೆ ತಮ್ಮ ಮನೆಗೆ ಅಂದರೆ ವೈಷ್ಣು ಮನೆಗೆ. ಈ ಕಡೆ ಏನಿದು ಬೇಬಿ, ಯಾರು ಬರೋದಿಲ್ಲ ಅಂದರೆ ಯಾವುದಾದ್ರೂ ದೆವ್ವಭೂತ ಏನಾದರೂ ಇದೆಯಾ ಅಂದಾಗ, ಏನು ಮಾತಾಡ್ತಿದ್ಯಾ ಬೇಬಿ, ದೆವ್ವಭೂತ ಅಂತ? ಯಾವ ದೆವ್ವಭೂತ ಮಾನಿಟರು ಮೈಕೆಲ್ಲ ಇಟ್ಕೊಂಡು ಕೂತ್ಕೊಂಡಿರುತ್ತೆ, ಏನೇನೋ ಮಾತಾಡಬೇಡ ನೀನು ಅಂತ ಹೇಳ್ತಿರೋ ಅಷ್ಟರಲ್ಲಿ ಯಾರೋ ಬಂದರು ಅಂತ ಅನ್ಕೋತಾರೆ. ಯಾರೂ ಬರಲ್ಲ ಅಂತ ಇವಾಗ ನೋಡಿದ್ರೆ ಯಾರೋ ಬಂದಿದ್ದಾರೆ ಅಂದಾಗ ನಮ್ಮ ಗ್ರಹಚಾರ ಸರಿ ಇಲ್ಲ ಅಂದರೆ ಎಲ್ಲ ಕೂಡ ಬರ್ತಾರೆ ಬೇಬಿ, ಏನು ಮಾಡಲಿ ಅಂತ ಅನ್ಕೋತಿದ್ದಾಗೆ ಓಪನ್ ಮಾಡಿದ್ರೆ ಅಲ್ಲಿ ಗಂಗಕ್ಕ ಬಂದಿದ್ದಾರೆ. ಗಂಗಕ್ಕ ಬಂದಿದ್ದೆ, ನೀನಾ ಗಂಗಾ ಅಂತ ಹೇಳ್ತಿದ್ರೆ, ಹೌದು ಮೇಡಮ್, ನೀವ್ಯಾಕೆ ಇಲ್ಲಿಗೆ ಬಂದ್ರಿ ಅಂತಿದ್ದಾಗೆ ಅದೇನೋ ಬುಕ್ಸ್ ತಗೋಬೇಕಾಗಿತ್ತು ಅದಕ್ಕೆ ಬಂದೆ ಅಂತ ಹೇಳ್ತಾರೆ. ತೊಗೊಂಡಾಯ್ತು, ಈಗ ಲಾಕ್ ಹಾಕ್ಬಿಡ್ತೇನೆ ನಾನು ಅಂತ ಹೇಳ್ತಿದ್ರೆ ಒಳಗಡೆ ಅವರ ಬೇಬಿ ಇರೋದ್ರಿಂದಾಗಿ ವಿಧಿ ಅದು ಗಂಗಾ ಅಲ್ಲಿ ನೋಡು ಯಾರು ಏನು ಅಂತ ಹೇಳಿ ಡೈವರ್ಟ್ ಮಾಡಿಸಿ ಗಂಗನ ಅದರ ನಡುವೆ ತನ್ನ ಬೇಬಿನ ಹೊರಗಡೆ ಕಳಿಸ್ಬಿಡ್ತಾರೆ ವಿಧಿ. ನಂತರ ಹೋಗಿ ಲಾಕ್ ಹಾಕೊಂಡು ಬಾ ಅಂತ ಹೇಳಿ ಗಂಗಕ್ಕನ ಕಳಿಸಿ ವಿಧಿ ಹೋಗ್ತಾಳೆ. ಗಂಗಕ್ಕ ಕೂಡ ಲಾಕ್ ಹಾಕೊಂಡು ಮಗದೊಮ್ಮೆ ಕಾರುಣ್ಯ ಅವ್ರ ಹತ್ರಕ್ಕೆ ಹೋಗ್ತಾರೆ. ವಿಧಿ ಮೇಡಮ್ ಇದ್ರು ಏನಾದರೂ ಗೊತ್ತಾಗಿದ್ದಿದ್ರೆ, ನಾವೇನಾದರೂ ಕಾಣಿಸ್ಕೋತಾ ಇದ್ದಿದ್ರೆ ನಿಜವಾಗ್ಲೂ ನಾನು ಈಗಲೇ ಗಂಟು ಮುಟ್ಟೆ ಕಟ್ಟಿಸ್ಬಿಡ್ತೀನಿ. ಜೊತೆಗೆ ವಿಧಿ ಮೇಡಮ್ ಏನು ಕಡಿಮೆ, ಎಂಥ ಬಾಯ್ ಮಾಡ್ತಾರೆ ಗೊತ್ತಾ? ಆಮೇಲೆ ಏನಿಲ್ಲ, ನಮ್ಮಮ್ಮನ ಈ ಕಾರುಣ್ಯ ಆಂಟಿನೇ ಒಳಗಡೆ ಹಾಕ್ಸಿದ್ದು ಪಿತೂರಿ ಮಾಡಿ ಹಾಗೆ ಹೀಗೆ ಅಂತ ಹೇಳಿ ದೊಡ್ಡ ಸೀನ್ ಕ್ರಿಯೇಟ್ ಮಾಡೇ ಬಿಡ್ತಾ ಇದ್ರು ಮೇಡಮ್. ಒಳ್ಳೇದಾಯ್ತಲ್ಲ, ಮೊದಲು ಗೊತ್ತಾಯಿತು ಮೇಡಮ್, ಸುಪ್ರೀತಾ ಮೇಡಮ್ ಬರ್ತಿದ್ದಾಗೆ ಒಂದು ವಿಷಯವನ್ನು ಅವ್ರಿಗೆ ತಿಳಿಸ್ಬಿಡ್ಬೇಕು ನಾವು ಅಂತ ಹೇಳಿ ಗಂಗಕ್ಕ ಅನ್ಕೋತಿದ್ದಾರೆ. ಹೌದು ಅಂತ ಹೇಳಿ ಇಲ್ಲಿ ಕಾರುಣ್ಯ ಕೂಡ ಹೇಳ್ತಾರೆ.
ಮೊದಲು ಈಗ ತೆಗೆದ್ಬಿಡಿ ಅಂದಾಗ ಅಕ್ಕ ಅಲ್ಲಿ ಯಾರೂ ಇಲ್ಲ ಅಲ್ವಾ ಅಂದಾಗ ನಾನೇ ಲಾಕ್ ಹಾಕೊಂಡು ಬಂದಿದ್ದೇನೆ ಮೇಡಮ್, ನನ್ನ ಮೇಲೆ ನಂಬಿಕೆ ಇಟ್ಟು ಓಪನ್ ಮಾಡಿ ತೆಗೆದ್ಬಿಡಿ ನೀವು ಅಂತ ಹೇಳಿದಾಗ ಕೀರ್ತಿ ನಿನಗಿದು ತುಂಬಾ ಅವಶ್ಯಕತೆ ಇತ್ತು, ಆದರೆ ಈ ಪರಿಸ್ಥಿತಿಲಿ ಇದನ್ನು ತೆಗಿಲೇಬೇಕಾಗಿದೆ ಅಂತ ಅಂದ್ಕೊಂಡಿದ್ದೆ. ಕಾರುಣ್ಯ ಅವರು ಆ ಒಂದು ಲಾಕೆಟಿಂದ ಕ್ಯಾಮ್ರಾವನ್ನು ತೆಗೆದುಬಿಡ್ತಾರೆ. ಕೀರ್ತಿಗೆ ನಿದ್ರೆ ಬಂದಿರತ್ತೆ, ಆ ಒಂದು ನಿದ್ರೆ ಟೈಮಲ್ಲೇ ತೆಗಿತಾರೆ. ನಂತರ ಈ ಕಡೆ ಸುಪ್ರೀತ್ ಅವರು ಬಂದಿದ್ದೆ ಲಕ್ಷ್ಮಿ ಹತ್ರ, ಲಕ್ಷ್ಮಿ ಬಾ ನಾವೆಲ್ಲ ಪಾರ್ಟಿ ಮಾಡಬೇಕು ಅಂತ ಅನ್ಕೊಂಡಿದ್ವಿ ಅಂತ ಹೇಳ್ತಿದ್ದಾರೆ. ಪಾರ್ಟಿನ ಏನತ್ತ ಇದು ಅಂತ ಕೇಳ್ತಿದ್ರೆ ಅದೇ ಕಾವೇರಿ ಅದಕ್ಕೆ ಜೈಲ್ಗೆ ಹೋಗಿದಾರಲ್ವಾ, ಅದನ್ನ ಪಾರ್ಟಿ ಮಾಡಬೇಕು ಅನ್ಕೊಂಡಿದ್ವಿ, ನೀನು ಬಾ ಅದಕ್ಕೆ ಕರ್ಕೊಂಡು ಹೋಗೋದಕ್ಕೆ ಬಂದೆ ಅಂದಾಗ ಏನತ್ತ ಮಾತಾಡ್ತಿದ್ರ, ಈ ರೀತಿ ಎಲ್ಲ ಪಾರ್ಟಿ ಮಾಡೋದು ಏನು ಚೆನ್ನಾಗಿರತ್ತೆ ಅಂದಾಗ ಏನು ಮಾತಾಡ್ತಿದ್ಯಾ ನೀನು, ಮನ್ಸ್ಕಿನ್ಸ್ ಚೇಂಜ್ ಮಾಡ್ತಿದ್ಯಾ ಏನು, ನೀನು ಬೇಕಿದ್ರೆ ಅದನ್ನೇ ಮಾಡೋಳೆ, ಅದಕ್ಕಿನ ಹೋಗಿ ಪಾಪ ಅಂತ ಬೇಕಿದ್ರೆ ಬಿಡಿಸ್ಕೊಂಡು ಬಂದ್ಬಿಡ್ತೀಯ ನೀನು, ನಿನ್ನನ್ನು ಹೇಳೋಕ್ಕಾಗಲ್ಲ, ಆ ರೀತಿ ಏನಾದರೂ ಮಾಡ್ಬಿಡ್ತೀಯಮ್ಮ, ಮಾಡ್ಗೀಡ್ಬಿಡ ತಾಯಿ ಅಂತ ಹೇಳಿ ಸುಪ್ರೀತಾ ಹೇಳ್ತಾರೆ. ಏನಿಲ್ಲ ಗಂಗಾ, ನಾನು ನೀನು ಕಾರುಣ್ಯ ಅಷ್ಟೇನೆ, ಕಾರುಣ್ಯನೂ ಶಾಂಪೇನ್ ತಗೋತಾರೆ, ನಾನು ಸ್ವಲ್ಪ ತಗೋತೀನಿ, ಗಂಗಂಗೆ ಏನಾದರೂ ತಿಂಡಿ ಗಿಂಡಿ ಕೊಟ್ಟರೆ ಆಯಿತು, ನೀನು ಸ್ವಲ್ಪ ತಗೋ, ಅದೇನು ತಪ್ಪಿಲ್ಲ ಅಂದಾಗ ಆದರೂ ಕೂಡ ಆ ರೀತಿ ಅಲ್ಲ, ದಯವಿಟ್ಟು ಇದನ್ನೆಲ್ಲ ಕೂಡ ಮಾಡಬೇಡಿ, ನೀವು ಕೂಡ ಬೇಡ, ನಾನು ಕೂಡ ಬರುವುದಿಲ್ಲ. ವೈಷ್ಣವ್ ಅವರು ಮೊದಲೇ ಘಾಸಿ ಆಗಿದ್ದಾರೆ, ಅವರು ಇಷ್ಟು ಕಷ್ಟದಲ್ಲಿ ಇರಬೇಕಿದ್ರೆ ನಾವೀ ರೀತಿ ಸಂಭ್ರಮಿಸೋದು ಏನು ಚೆನ್ನಾಗಿರುತ್ತೆ ಅಂತ ಅಂತ ಲಕ್ಷ್ಮಿ ಹೇಳ್ತಿದ್ರೆ ನೀನು ಬರಬೇಡ ತಾಯಿ, ಆದರೆ ನಾವಂತೂ ಮಾಡೇ ಮಾಡ್ತೀವಿ ಅಂತ ಹೇಳಿ ಸುಪ್ರೀತ್ ಅವ್ರು ಬರ್ತಾರೆ. ಸುಪ್ರೀತ್ ಅವ್ರು ಬರ್ತಿದ್ದಾಗೆ ನಡೆದಿದ್ದು ಎಲ್ಲವನ್ನೂ ಕೂಡ ಹೇಳ್ತಾರೆ. ನಂತರ ಈ ಕಡೆ ನಾನು ಪಾರ್ಟಿ ಮಾಡೋಕ್ಕೂ ಮುನ್ನ ಏನೋ ರೆಡಿ ಮಾಡಿದ್ದೀನಿ, ಅದಿದ್ರೇನೆ ಈ ಒಂದು ಪಾರ್ಟಿ ಕಳೆ ಬರುವುದು ಇರಿ ಅಂತ ಹೇಳಿ ಒಂದು ಫೋಟೋ ಫ್ರೇಮನ್ನ ಒಂದು ಆರ್ಟನ್ನು ತಗೊಂಡು ಬಂದು ಇಡ್ತಾರೆ. ಅದು ಮುಖ ಮುಚ್ಚಿರುತ್ತೆ. ನಂತರ ಮೂವರು ಕೂಡ ಇಲ್ಲಿ ಚಿಯರ್ಸ್ ಮಾಡ್ತಿದ್ದಾರೆ. ಈ ಕಡೆ ಗಂಗಕ್ಕ ನಾನಂತೂ ಇದನ್ನು ಕುಡಿಯೋದಿಲ್ಲ, ನನಗಂತೂ ಬೇಡ ಅಂತ ಹೇಳ್ತಿದ್ದಾರೆ. ಜಸ್ಟ್ ಹೇಗಿರುತ್ತೆ ಅಂತ ಇಟ್ಕೊಂಡೆ ಅಷ್ಟೇ ಅಂತಿದ್ರೆ, ಏ ಆ ರೀತಿ ಏನಾಗೋದಿಲ್ಲ ಕುಡಿ ಅಂತ ಹೇಳ್ತಾರೆ. ಬೇಡ ಮೇಡಮ್ ಬೇಡ ಅಂತ ಹೇಳಿದ್ರು ಕೂಡ ಜಸ್ಟ್ ಏನಾಗೋದಿಲ್ಲ, ಕಿಕ್ಕಿನ್ ಬರುವುದಿಲ್ಲ, ಸುಮ್ಮನೆ ಕುಡಿ ಅಂತ ಹೇಳಿ ಕುಡಿಸೇ ಬಿಡ್ತಾರೆ. ನಂತರ ತಿನ್ನಿಸ್ತಾರೆ. ನಂತರ ಹಾಗಿಂದ ಹೇಳ್ತಾ ಇದೆಯಾ ಏನಿದೆ ಅದರಲ್ಲಿ, ತೆಗಿ ಮೊದಲು ಅದನ್ನ ಅಂತ ಹೇಳ್ತಿದ್ದಾಗೆ ಓಪನ್ ಮಾಡ್ತಾರೆ. ಓಪನ್ ಮಾಡಿದ್ದೆ ಕಾವೇರಿ ಆರ್ಟ್ ಇರುತ್ತೆ, ಕಾವೇರಿ ಫೋಟೋ ಇರುತ್ತೆ. ಅದಕ್ಕೆ ಫೋಟೋನ ಅಂದಾಗ ಹೌದು ಮೇಡಮ್, ಅವರಿಂದಾನೇ ಇಲ್ವಾ ಈ ಪಾರ್ಟಿ, ಅವರೇ ಇಲ್ಲ ಅಂದರೆ ಹೇಗೆ, ಅದಕ್ಕೋಸ್ಕರ ನಿಮ್ಗೆ ಏನೇನು ಕೋಪ ಸಿಟ್ಟಿದ್ಯೋ ಎಲ್ಲವನ್ನ ಕೂಡ ಆ ಫೋಟೋಗೆ ಇದರಿಂದ ಚುಚ್ಚಿ ಚುಚ್ಚಿ ತೀರಿಸ್ಕೊಳ್ಳಿ ಅಂತ ಹೇಳಿ ಒಂದಷ್ಟು ಪಿನ್ಸ್ನ ಕೂಡ ಕೊಡ್ತಿದ್ದಾರೆ. ಆ ಕಡೆ ಕಾವೇರಿ ಅವ್ರ ಕತೆ ಹೇಳು ತೀರುದು. ಈ ಕಡೆ ಪರಪ್ಪನ ಅಗ್ರಹಾರದಲ್ಲಿ ಕಾವೇರಿಯ ಬದುಕು ಜೈಲು ಪಾಲಾಗಿದ್ದಾರೆ. ಈ ಕಡೆ ಕಂಬಿಯಿಂದ ಮಲ್ಕೊಳ್ಳೋದ್ರ ಜೊತೆಗೆ ಸೊಳ್ಳೆ ಕಾಟ ಸಹಿಸ್ಕೊಳ್ಳೋದಾಗದೆ ಹೇಗೋ ಬೆಳಗ್ಗೆ ನಿದ್ರೆ ಮಾಡ್ತಾ ಇದ್ರೆ ಅತ್ತ ಕಡೆ ಒಂದಷ್ಟು ಸಹ ಕೈದಿಗಳು ಬಂದಿದೆ, ಏನಿನ್ನು ಮಲ್ಕೊಂಡಿದ್ಯಾ ಅಂತ ಕಾಲಲ್ಲಿ ಒದ್ದು ಬಿಸಾಡ್ತಾರೆ. ಏನಿದೆಲ್ಲ ಅಂತ ಹೇಳಿ ಕಾವೇರಿ ಸಿಟ್ಟಾಗ್ತಾ ಇದ್ರೆ ಏನ್ ಅನ್ಕೊಂಡಿದ್ಯಾ, ಎದ್ದೇಳು ನೀನು, ಯಾಕೆ ಇಲ್ಲಿಗೆ ಬಂದಿದ್ಯಾ ಅನ್ನೋದು ಹೇಳ್ತಾ ಇರು ಅಂದಾಗ ನಾನು ಯಾಕೆ ನಿಮ್ಗೆ ಹೇಳಬೇಕು, ನನಗೆ ಬೆಳಗ್ಗೆ ಬೆಳಗ್ಗೆ ಚೆನ್ನಾಗಿ ನಿದ್ದೆ ನನಗೆ ರಾತ್ರಿ ಪೂರ ಚೆನ್ನಾಗಿ ನಿದ್ರೆ ಬರಲಿಲ್ಲ ಅಂದರೆ ಖಂಡಿತ ಆಮೇಲೆ ನನಗೆ ಬೆಳಗ್ಗೆ ಮೈಂಡ್ ಸರಿ ಇರೋದಿಲ್ಲ, ಸುಮ್ಮನೆ ಬಿಟ್ಬಿಡಿ, ನಾನು ಮಲ್ಕೋಬೇಕು ಅಂತ ಹೇಳಿ ಕಾವೇರಿ ಹೇಳ್ತಿದ್ದಾರೆ. ಅದೆಲ್ಲ ಗೊತ್ತಿಲ್ಲ, ಮೊದಲು ನೀನು ಯಾಕೆ ಬಂದಿದ್ಯಾ, ಎಲ್ಲಿಂದ ಬಂದಿದ್ಯಾ, ನಿನ್ನ ಹೆಸರೇನು, ಯಾವ ಕೇಸ್ ಮೇಲೆ ಬಂದಿದ್ಯಾ, ಎಷ್ಟು ಜೈಲು ಶಿಕ್ಷೆ ಆಗಿದೆ ಎಲ್ಲವನ್ನ ಕೂಡ ನಮ್ಮ ಬಾಸ್ಗೆ ನಾವು ಹೇಳಲೇಬೇಕು, ಮೊದಲು ಹೇಳುತ್ತಾ ಏನು ನಮ್ಮ ಬಾಸ್ ಕೇಳ್ಕೊಂಬ ಅಂತ ಹೇಳಿದ್ದಾರೆ ಅಂತ ಹೇಳಿದಾಗ ಏನಾದರೂ ಬೆಳಗ್ಗೆ ಹೇಳ್ತೀನಿ, ನಾನು ಈಗೆಲ್ಲ ಹೇಳೋದಿಲ್ಲ, ನಾನು ಮಲ್ಕೋಬೇಕು ಅಷ್ಟೇ ಅಂತ ಹೇಳ್ತಾರೆ. ಈ ಕಡೆ ಓ ಇಷ್ಟೊಂದು ಆವಾಜ್ ಆಗ್ತಾ ಇದೆಯಾ, ನೋಡ್ತಾ ಇರು ನಾಳೆ ಬೆಳಗ್ಗೆ ಏನಾಗುತ್ತೆ ಅಂತ ಅಂತ ಹೇಳಿ ನಮ್ಮ ಬಾಸ್ಗೆ ಬೆಲೆ ಇಲ್ವಾ ಅಂತ ಹೇಳಿ ಹೋಗ್ತಾರೆ ಅವರು. ಇವ್ರದಲ್ಲೇ ಇವ್ರ ಹತ್ರ ಎಲ್ಲ ಬೈಸ್ಕೊಳ್ಳೋ ಕರ್ಮ ನನಗೇನು ಅಂತ ಹೇಳಿದ್ದೆ. ಕಾವೇರಿಯವರು ಮಲ್ಕೊಂಡ್ರೆ ಈ ಕಡೆ ಕಾರುಣ್ಯ ಅವರಂತೂ ನನ್ನ ಮಗಳಿಗೆ ಎಷ್ಟೆಲ್ಲ ಕಷ್ಟ ಕೊಟ್ಟೆ, ಏನೆಲ್ಲ ಮಾಡಿದೆ ಕಾವೇರಿ ಅಂತ ಹೇಳಿ ಅವರು ಕೂಡ ಎಸೆತಾರೆ. ಬಟ್ ಆ ಫೋಟೋಗೆ ತಾಕೋದೇ ಇಲ್ಲ. ನಂತರ ಈ ಕಡೆ ಸುಪ್ರೀತ್ ಅವರು ಅದಕ್ಕೆ ನೀವು ಎಷ್ಟೆಲ್ಲ ಅನ್ಯಾಯ ಮಾಡಿದ್ರೆ ಅಂತೇಳಿ ಅವರು ಎಸೆತಾರೆ, ಅವ್ರದ್ದು ಕೂಡ ತಾಕೋದಿಲ್ಲ. ನಂತರ ಈ ಕಡೆ ಮುಗೀತು ಅಂತ ಹೇಳಿದ್ದೆ ಈ ಕಡೆ ಸ್ಟಾಪ್ ಮಾಡು ಸಾಕು ಅಂತ ಹೇಳ್ತಾರೆ. ಇನ್ನೂ ಕೂಡ ಯಾಕೆ ಸ್ಟಾಪ್ ಮಾಡಬೇಕು, ಇನ್ನೂ ಕೂಡ ಸ್ಟಾಪ್ ಮುಗ್ದಿಲ್ಲ ಅಂತ ಹೇಳಿ ಅವರಿಬ್ಬರ ಗುರಿ ಕೂಡ ಮುಟ್ಟೋದಿಲ್ಲ. ಆದರೆ ಕೀರ್ತಿ ಚಾಕುವಿನಿಂದ ಕಾವೇರಿ ಫೋಟೋಗೆ ಗುರಿ ಇಟ್ಟು ಎಸೆತಿದ್ದಾಗೆ ಅದು ತಾಕೆ ಬಿಡುತ್ತೆ. ಈ ಕಡೆ ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ. ಕೀರ್ತಿ ರೆಬಲ್ ಆಗಿದ್ದಾರೆ. ಕೀರ್ತಿ ಅಂತೂ ಬಂದಿದೆ ಫೋಟೋನ ಕಿತ್ತು ಕಿತ್ತು ಬಿಸಾಕ್ತಿದ್ದಾರೆ. ಯಾರು ಎಷ್ಟೇ ಇಟ್ಕೊಂಡ್ರು ಕೂಡ ಕೀರ್ತಿನ ತಡೆಯೋಕ್ಕಾಗ್ತಾನೆ ಇಲ್ಲ. ಅಷ್ಟರಲ್ಲಿ ಫೈನಲಿ ಈ ಕಡೆ ಕೀರ್ತಿ ಅಂತ ಅಮ್ಮ ಹೇಳ್ತಿದ್ದಾಗೆ ಹಾಗೆ ಕುಸ್ತು ಬಿದ್ದೋಗ್ಬಿಡ್ತಾರೆ, ಮತ್ತೆ ಪ್ರಜ್ಞೆ ತಪ್ತಾರೆ. ಆತ ಕಡೆ ಮತ್ತೆ ವಿಧಿ ಬೆಳಗ್ಗೆ ಆಗ್ತಿದ್ದಾಗೆ ಅಣ್ಣಂಗೆ ನಿನ್ನಿಂದಾಗಿ ಅವತ್ತು ನೀನು ಸೆಂಟ್ರಲ್ ಇದೆಯಾ ಅಂತ ಅವನು ಹೋಗಲಿಲ್ಲ, ಹಾಗಾಗಿ ಅವನನ್ನು ಬ್ಯಾನ್ ಮಾಡಿದ್ದಾರೆ ಅಸೋಸಿಯೇಷನಿಂದ, ಅದನ್ನು ನಿನ್ನಿಂದ ಸರಿಪಡಿಸೋಕ್ಕಾಗತ್ತಾ ಅಂತ ಕೇಳ್ತಿದ್ರೆ ಹೌದು ನಾನೇ ಸರಿಪಡಿಸ್ತೀನಿ, ಎಲ್ಲವನ್ನ ಕೂಡ ಸರಿ ಮಾಡ್ತೀನಿ ಅಂತ ಲಕ್ಷ್ಮಿ ಹೇಳ್ತಿದ್ದಾರೆ. ಹಾಗಿದ್ರೆ ಲಕ್ಷ್ಮಿ ಸವಾಲನ್ನು ಸ್ವೀಕರಿಸಿ ವೈಷ್ಣವ್ಗೆ ಎದುರಾಗಿರೋ ಆ ಒಂದು ಬ್ಯಾನಿಂದ ಹೊರಗೆ ತರ್ತಾಳ ತನ್ನ ವೈಷ್ಣವನ. ಆ ಕಡೆ ಕಾವೇರಿಗೆ ಮುಂದೆ ಎಂಟ್ರಿ ಕೊಡ್ತಿರೋ ಆ ಮಹಾನ್ ರೌಡಿ ಯಾರಪ್ಪ ಅದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಮರಿ.